ನರೇಂದ್ರ ಮೋದಿಜಿಗೆ ಭಾರತೀಯ ಜನತಾ ಪಾರ್ಟಿಗೆ ಭಾರತೀಯ ಜನತಾ ಇಡೀ ಭಾರತದಲ್ಲಿ ಮೋದಿಜಿಯವರ ನಾಯಕತ್ವ ಹಾಗೂ ಎನ್ ಡಿ ಎ ಆಗಿ ಇವತ್ತು ಬಿಹಾರಲ್ಲಿ ಏನು ಇವತ್ತು ಎಲೆಕ್ಷನ್ನು ನಡೆದಿದೆ ಎರಡು ನೂರಕ್ಕೂ ಅತಿ ಹೆಚ್ಚು ಸೀಟುಗಳನ್ನ ಬಿಹಾರ ಜನತೆಗಳು ಬಿ ಜೆ ಪಿ ಎನ್ ಡಿ ಎಗೆ ಆಶೀರ್ವಾದ ಮಾಡಿದ್ದಾರೆ ಈ ಆಶೀರ್ವಾದದ ಹಿಂದ್ಗಡೆ ಸ್ಟಾರ್ ಆಗಿ ರಾಹುಲ್ ಗಾಂಧಿ ಅವರು ಬಿ ಜೆ ಪಿಗೆ ಅತಿ ಹೆಚ್ಚು ಶಕ್ತಿಯನ್ನು ತುಂಬಿದ್ದಾರೆ ಯಾಕಂದರೆ ಓಟ್ ಚೋರ್ ಓಟ್ ಚೋರ್ ಅಂತ ಹೇಳಿ ಇಲ್ಲದನ್ನು ಬಬ್ಬೆ ಹೊಡೆದು ಬಬ್ಬೆ ಹೊಡೆದು ಜನಗಳ ಹತ್ರ ಅವರು ಮರ್ಯಾದೆನ ಕಳ್ಕೊಂಡಿದ್ದಾರೆ ಒಂದಂಕಿಗೆ ಎರಡು ಅಂಕಿಗೆ ಬಂದಿಲ್ಲ ಅವರು ನಾಲ್ಕು ಐದು ಸೀಟಿಗೆ ಅವ್ರಿಗೂ ತುಂಬ ಸಂತೋಷಪಟ್ಟು ಒಂದು ದೊಡ್ಡ ಪಕ್ಷ ಇದ್ದಿದ್ದಂಥ ಭಾರತದಲ್ಲಿ ಕಾಂಗ್ರೆಸ್ ಇವತ್ತು ಧೂಳಿಪಟ ಆಗಿದೆ ಇದರಿಂದ ಏನು ಕಾಂಗ್ರೆಸ್ನ ಕಾಂಗ್ರೆಸ್ ಮುಕ್ತ ಭಾರತ ಮಾಡಬೇಕಂತ ಇರ್ತಕ್ಕಂಥ ಏನಿತ್ತು ಬಿ ಜೆ ಪಿಯ ಅಜೆಂಡಾ ಕರ್ನಾಟಕದಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಇದೇ ರೀತಿ ಎನ್ ಡಿ ಎ ಕಾಂಗ್ರೆಸ್ನ ತೊರೆದು ಕಾಂಗ್ರೆಸ್ನ ಕಿತ್ತು ಒಗೆದು ಇಲ್ಲೂ ಕೂಡ ಐವತ್ತರಿಂದ ಇನ್ನೂರು ಸೀಟ್ವರೆಗೂ ವರೆಗೂ ಬರ್ತಕ್ಕಂಥ ಮುನ್ಸೂಚನೆ ಇರ್ತಕ್ಕಂಥ ಒಂದು ಎಲೆಕ್ಷನ್ ಆಗಿದೆ ಬಿಹಾರ ಎಲ್ಲ ಮತದಾರರಿಗೂ ಧನ್ಯವಾದಗಳನ್ನು ಆರಂಭಿಸ್ತೀನಿ ಅವರೇ ತೋಡಿದ ಬಾವಿಗೆ ಅವರು ರಾತ್ರಿ ನೋಡಿದ್ದ ಬಾವಿಗೆ ಆಗಲೇ ಬಂದು ಬಿದ್ದಂಗೆ ರಾಹುಲ್ ಗಾಂಧಿಗಾಗಿದೆ ಅವರೇ ತೋಡಿದ ಗುಂಡಿಗೆ ಅವರೇ ಬಿದ್ದಿದ್ದಾರೆ ತುಂಬ ಸಂತೋಷದಿಂದ ಅವರು ರಾಜಕಾರಣಕ್ಕೆ ಯೋಗ್ಯ ಯೋಗ್ಯ ಇಲ್ಲ ಯೋಗ್ಯತೆ ಇಲ್ಲ ಅಂತ ಇಡೀ ಭಾರತಕ್ಕೆ ತೋರಿಸಿದ್ದಾರೆ ಬಿಹಾರ ಚುನಾವಣೆಯಲ್ಲಿ ಇವತ್ತೇನು ರಿಸಲ್ಟ್ ಬಂದಿದೆ ಇನ್ನೂರ ನಲವತ್ತ್ ಮೂರರಲ್ಲಿ ಇನ್ನೂರ ಐದು ಸೀಟ್ನ ಎನ್ ಡಿ ಎ ನಿತೀಶ್ ಕುಮಾರ್ ಮತ್ತು ಬಿ ಜೆ ಪಿ ಒಟ್ಟಿಗೆ ಇನ್ನೂರ ಐದು ಸೀಟ್ಗಳ್ನ ಪಡೆದಿದ್ದಾರೆ ಅದಕ್ಕೆ ನಿಜವಾಲು ಸಂತೋಷ ಆಗ್ತಾಯಿದೆ ಈಗ ತಾನೇ ನಮ್ಮ ಕೇಂದ್ರ ಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರು ಕರ್ನಾಟಕ ಜನತೆಗೆ ಒಂದು ಸೂಚನೆ ಕೊಟ್ಟಿದ್ದಾರೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಏನು ಚುನಾವಣೆ ಸಾರ್ವತ್ರಿಕ ಚುನಾವಣೆ ನಡೀತದೆ ಅದರಲ್ಲಿ ಎನ್ ಡಿ ಎ ಬಹುಮತ ಬರುತ್ತೆ ಅಂತೇಳಿ ಭವಿಷ್ಯ ನೀಡಿದ್ದಾರೆ ಅದೇ ರೀತಿ ಕರ್ನಾಟಕದಲ್ಲಿ ಎನ್ ಡಿ ಎ ಬರೋದಕ್ಕೆ ಯಾವುದೇ ಅನುಮಾನ ಇಲ್ಲ ಬಿಹಾರ ಜನತೆ ಏನು ಓಟ್ ಕೊಟ್ಟಿದ್ದಾರೆ ಅವರು ನಮ್ಮ ಕರ್ನಾಟಕ ರಾಜ್ಯದಿಂದ ವಿಶೇಷವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ ಬಿಹಾರ ಜನತೆಗೆ ಎಸ್ ಆಕೋಟೆ ವಾಟರ್ ಪ್ಯೂರಿಫೈರ್ಸ್ ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಐರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಲಭ್ಯ ಇದೆ ಐದುವರೆ ಸಾವಿರ ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ ಆರ್ ಓ ಯು ವಿಡಿಎಸ್ ಖಾಲಿ ಐದುವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ ಬನ್ನಿ ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್ ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ ಆಂಬೂರ್ ದಂಬಿರಿಯಾನಿ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ